ಎಲ್ಲರಿಗೂ ನನ್ನ ಹೃತ್ಪೂರ್ವಕವಾದ ನಮಸ್ಕಾರಗಳು. ನಮ್ಮ ಮೈಸೂರು ಜಿಲ್ಲೆಯ ಪಿರಿಯಾಪಟ್ಟಣ ಟೌನಿನ ಹುಳಕೋಟೆಯಲ್ಲಿ ಶ್ರೀ ಕೋಟೆ ಆಂಜನೇಯ ಸ್ವಾಮಿ ಉತ್ಸವ ಸಮಿತಿ ವತಿಯಿಂದ ನಮ್ಮ ಹನುಮ ಜಯಂತಿಯನ್ನು ಏರ್ಪಡಿಸಲಾಗಿದೆ. ಇಪ್ಪತ್ತೆಂಟನೇ ತಾರೀಕು ಶನಿವಾರ ಈ ಒಂದು ಬೃಹತ್ ಮೆರವಣಿಗೆಯನ್ನು ಏರ್ಪಡಿಸಿದರೆ ಪಿರಿಯಾಪಟ್ಟಣ ಸಮಸ್ತ ಜನರು, ಇಡೀ ಮೈಸೂರು ಜಿಲ್ಲೆಯ ಸಮಸ್ತ ಜನರು, ಕೊಡಗುವನ್ನು ಸಹ ಬಂದು ಎಲ್ಲರೂ ಭಾಗವಹಿಸಬೇಕು ಅಂತ ವಿನಂತಿ ಮಾಡ್ತೀನಿ. ಹನುಮ ಜಯಂತಿ ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ನಮ್ಮ ಭಾಗದಲ್ಲಿ ಬರೀ ಆಂಜನೇಯಂದು ಒಂದು ಗೆ ಮರ್ಯಾದೆ ತೋರಿಸುವಂತ ದಿನ ಅಲ್ಲ, ಜೊತೆಗೆ ನಮ್ಮ ಧರ್ಮದ ರಕ್ಷಣೆಗಾಗಿಯೂ ಕೂಡ ಒಗ್ಗಟ್ಟಾಗಿ ನಿಲ್ಲುವಂಥದ್ದು ಒಂದು ಸಂದರ್ಭ. ಇದಕ್ಕಾಗಿ ನೀವೆಲ್ಲರೂ ಬಂದು ಆ ಆಂಜನೇಯ ಒಂದು ಆಶೀರ್ವಾದವನ್ನು ಪಡೆದು ನಮ್ಮ ಧರ್ಮ, ನಮ್ಮ ಪಾರಂಪರೆ, ನಮ್ಮ ಇಡೀ ಒಂದು ಏನು ಸಂಸ್ಕೃತಿ ಇದೆ, ಇದೆಲ್ಲಕ್ಕೂ ಕೂಡ ಒಂದು ಸಂರಕ್ಷಣೆ ಮತ್ತು ಒಂದು ಮರ್ಯಾದೆ ಕೊಡುವಂಥದ್ದು ಕೆಲಸವನ್ನು ಮಾಡೋಣ. ಎಲ್ಲರಿಗೂ ಮತ್ತೊಮ್ಮೆ ನಾನು ವಿನಂತಿ ಮಾಡಿ ದೊಡ್ಡ ಸಂಖ್ಯೆಯಲ್ಲಿ ಬಂದು ಭಾಗವಹಿಸಿ ಮತ್ತೊಮ್ಮೆ ಎಲ್ಲರಿಗೂ ಹನುಮ ಜಯಂತಿಯ ಶುಭಾಶಯಗಳನ್ನು ಹೇಳ್ತಾ ಕಾರ್ಯಕ್ರಮ ಎಲ್ಲ ಯಶಸ್ವಿ ಆಗಲಿ ಅಂತ ಆಂಜನೇಯ ಸ್ವಾಮಿಯಲ್ಲಿ ಪ್ರಾರ್ಥನೆ ಮಾಡ್ತಾ, ಜೈ ಹಿಂದ್, ಜೈ ಕರ್ನಾಟಕ.